ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to my Banashankari ಅಡುಗೆ ಚಾನಲ್ಗೆ. ಹೇಗಿದ್ದೀರಾ ನೋಡಿ, ನಾನಿವಾಗ ಯಾವುದು ಸಾಸ್ ಹಾಕದೆ ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ ಫ್ರೈಡ್ ರೈಸ್ ನೀವು ಮನೆಯಲ್ಲೇ ಮಾಡ್ಕೋಬೋದು ನೋಡಿರಿ. ಇದಕ್ಕೆ ಏನೇನು ಬೇಕಂದ್ರೆ ಅಂದರೆ ವೆಜಿಟೇಬಲ್ ಇರಬೇಕ್ರಿ, ವೆಜಿಟೇಬಲ್ ಬೇಕೇ ಬೇಕು ನೋಡಿರಿ. ನೋಡಿರಿ, ಇವಾಗ ಬೀನ್ಸು ತೊಗೊಂಡಿದ್ದೀನಿ, ಮತ್ತು ಕ್ಯಾರೆಟು ಈ ಥರ ಹೆಚ್ಕೊಂಡಿದ್ದೀನಿ, ಮತ್ತು ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ನೆಕ್ಸ್ಟು ಒಂದು ಕ್ಯಾಪ್ಸಿಕಮ್ ಹೆಚ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಇಲ್ಲ ಅಂದರೆ ನೀವು ಮೆಣಸಿನ್ಕಾಯಿನ ಹೆಚ್ಕೋಬೋದು. ಮತ್ತು ಕ್ಯಾಬೀಜ, ಕ್ಯಾಬೀಜನೂ ಬೇಕೇ ಬೇಕು. ಕ್ಯಾಬೀಜ ಮತ್ತು ಮೆಣಸಿನ ಕ್ಯಾಬೀಜ ಕ್ಯಾಪ್ಸಿಕಮ್ ಇಲ್ಲ ಅಂದರೆ ಮೆಣಸಿನ್ಕಾಯಿ ಈ ಥರ ಹೆಚ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಕೊಳ್ಳಿ, ಈರುಳ್ಳಿ ಮತ್ತು ಸ್ಪ್ರಿಂಗ್ ಆನಿಯನ್. ನೋಡಿ, ಸ್ಪ್ರಿಂಗ್ ಆನಿಯನ್ ಹಾಕಿದರೆ ಟೇಸ್ಟ್ ಬರುತ್ತೆ. ಸ್ಪ್ರಿಂಗ್ ಆನಿಯನ್ ಅಂದರೆ ಏನು ಅಂತ ಕೇಳೋರು, ಉಳ್ಳಾಗಡ್ಡಿ ಗಣಿ ಅಂತ ಕರೀತಾರೆ. ಹಳ್ಳಿ ಕಡೆ ಉಳ್ಳಾಗಡ್ಡಿ ಗಣಿ ಅಂತಲೂ ಕರೀತಾರೆ. ಈ ಸೀಸನ್ ಅಲ್ವಾ ನೋಡಿ, ಇದನ್ನು ತಂದು ಹಾಕ್ಬೇಕು ನೀವು. ಸಿಟಿ ಒಳಗೆ ಮಾರ್ಕೆಟಲ್ಲಿ ಸಿಗ್ತದೆ ನೋಡಿರಿ. ನೋಡಿರಿ, ಇದಕ್ಕೆ ಉಳ್ಳಾಗಡ್ಡಿ ಗಣಿ ಅಂತಾರೆ ಮತ್ತು ಸ್ಪ್ರಿಂಗ್ ಆನಿಯನ್ ಅಂತಾರೆ. ಇದನ್ನು ಸಣ್ಣಗೆ ಹೆಚ್ಚಿ ಹಾಕ್ಬೇಕ್ರಿ. ನೋಡಿರಿ, ಸ್ಪ್ರಿಂಗ್ ಆನಿಯನ್, ಈರುಳ್ಳಿ, ಬೀನ್ಸು, ಬಟಾಣಿ, ಹಸಿ ಬಟಾಣಿ ಮತ್ತು ಗರಂ ಮಸಾಲ, ಪೇಪರ್ ಪೌಡ್ರು ಮತ್ತು ಕ್ಯಾರೆಟ್. ನೋಡಿರಿ, ಇವೆಲ್ಲ ಬೇಕೇ ಬೇಕು. ಕ್ಯಾಬೀಜ ವೆಜಿಟೇಬಲ್ ಇದ್ರೇ ಮತ್ತು ಇದಕ್ಕೆ ಟೇಸ್ಟ್ ಹಾಕತ್ರಿ. ನೋಡಿರಿ, ಯಾವುದು ಸಾಸ್ ಹಾಕಂಗಿಲ್ಲ, ನಾನು ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಅನ್ನನ ಮಾಡಿಟ್ಕೊಂಡಿದ್ದೀನಿ ನೋಡಿ. ಅನ್ನನ ಮೊದಲು ಅನ್ನ ಮಾಡಿಟ್ಕೊಳ್ಳಿ. ಕುಕ್ಕರಲ್ಲಿ ನೀವು ಮಾಡೋಕ್ಕೆ ಹೋಗ್ಬೇಡ್ರಿ, ಉದ್ರಾಗಿ ಅನ್ನ ಮಾಡಿಕೊಂಡು ಬೀನ್ಸ್ ಮೊದಲಿಗೆ ನೋಡಿರಿ, ಇವಾಗ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ರಿ, ಎಲ್ಲದನ್ನು ವೆಜಿಟೇಬಲ್ಸ್ ಹಾಕಿ ಫ್ರೈ ಮಾಡಿಬಿಡಿ. ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಕಾಳು ಏನು ಹಾಕೋ ಅವಶ್ಯಕತೆಯೇ ಇಲ್ಲ ನೋಡಿ. ಬೇಕಿದ್ದರೆ ನೀವು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋಬೋದು, ನಾನು ಚಿಲ್ಲಿ ಪೌಡ್ರ್ ಹಾಕಿಲ್ಲ ನೋಡಿ. ಗರಂ ಮಸಾಲ ಮತ್ತು ಪೇಪರ್ ಪೌಡ್ರು ಬೇಕೇ ಬೇಕು. ನೀವು ಚಿಲ್ಲಿ ಪೌಡ್ರು ನೀವು ರುಚಿ ನೋಡಿ ಉಪ್ಪು ಮತ್ತು ಚಿಲ್ಲಿ ಪೌಡ್ರು ಬೇಕಾದರೆ, ಖಾರ ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ಸಾಸ್ ಇಲ್ಲದೇ ನಾವು ಹೇಗೆ ಮಾಡ್ಬೋದು ಫ್ರೈಡ್ ರೈಸ್ ಅಂತ. ಕೆಲವೊಬ್ಬರ ಮನೆಗೆ ಸಾಸ್ ಇರಲ್ಲ, ಅವ್ರಿಗೂ ಮಾಡ್ಕೋಬೇಕಂತ ಆಸೆ ಇರುತ್ತೆ, ಸಾಸ್ ಇರಲ್ಲ. ಅದಕ್ಕೆ ವೆಜಿಟೇಬಲಿಂದನೇ ನಾವು ಫ್ರೈಡ್ ರೈಸ್ ಮಾಡ್ಕೋಬೋದು ನೋಡಿ. ಇವಾಗ ಎಲ್ಲವನ್ನು ವೆಜಿಟೇಬಲ್ಸ್ ನಾನು ಇದಕ್ಕೆ ಹಾಕ್ತೀನಿ ನೋಡಿರಿ. ನೀಟಾಗಿ ನೀವೆಲ್ಲ ವೆಜಿಟೇಬಲ್ಸು ಎಣ್ಣೆಯಲ್ಲಿ ಹುರ್ಕೋಬೇಕು. ತುಂಬ ಚೆನ್ನಾಗಿ ಆಗ್ತತ್ರಿ ನೋಡಿರಿ, ಒಂದು ಸಲ ಟ್ರೈ ಮಾಡಿರಿ ನೀವು. ಸಾಸ್ ಬೇಕೇ ಬೇಕು ಅಂತೇನಿಲ್ಲ, ಆದರೆ ಪೇಪರ್ ಪೌಡ್ರ್ ಮಾತ್ರ ಬೇಕೇ ಬೇಕು. ಪೇಪರ್ ಪೌಡ್ರ್ ಇಲ್ಲ ಅಂದರೆ ನೀವು ಮೆಣಸಿನ್ಕಾಳು ಇರುತ್ತಲ್ಲ, ಅದನ್ನೇ ಹುರಿದು ಪುಡಿ ಮಾಡಿಟ್ಕೊಳ್ಳಿ. ಅದೇ ಪೇಪರ್ ನೋಡಿ, ಈ ಥರ ಎಲ್ಲ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಬಟಾಣಿ ಕಾಳು, cabbage, carrot, beans, spring onion, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ವೆಜಿಟೇಬಲ್ಸ್ ಹಾಕ್ಬೇಕು ನೀವು. ಒಂದು ಮಿಸ್ ಆದರೂ ಟೇಸ್ಟ್ ಆಗಲ್ಲ. ಬಟ್ ಸಾಸ್ ಇಲ್ಲದೇ ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಉಪ್ಪು ಮತ್ತು ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಸಿಯಾಗೆ ನಾವು ಫ್ರೈಡ್ ರೈಸ್ ಮನೇಲಿ ಮಾಡ್ಕೋಬೋದು. ಯಾವ ಸಾಸು ಬೇಡ, ಏನೂ ಬೇಡ. ಇದಕ್ಕೆ ನೀವು ಸೈಡ್ಸಿಗೆ ಬಜ್ಜಿ ಮಾಡ್ಕೋಬೋದು, ಇಲ್ಲ ಗೋಬಿ ಮಂಚೂರಿ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ಇದು ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಅನ್ನ ಹಾಕ್ಕೊತಿದ್ದೀನಿ ನೋಡಿ. ಎಲ್ಲ ಅನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಎಲ್ಲ ಕಡೆ ಮಿಕ್ಸ್ ಆಗಬೇಕದು. ನಿಮಗೆ ನಿಮ್ಮ ಮನೇಲಿ ಎಷ್ಟು ಜನ ನೀವಿದ್ದೀರೋ ಅಷ್ಟು ಅನ್ನ ಮಾಡ್ಕೊಳ್ಳಿ. ಸ್ವಲ್ಪ ತರಕಾರಿ ಜಾಸ್ತಿ ಹಾಕ್ಕೊಳ್ಳಿ, ಎಣ್ಣೆ ಜಾಸ್ತಿ ಹಾಕಿ. ನೋಡಿ, ಪೇಪರ್ ಪೌಡ್ರ್ ಹಾಕ್ತಿದ್ದೀನಿ ಮತ್ತು ಗರಂ ಮಸಾಲ ಹಾಕ್ತಿದ್ದೀನಿ. ಗರಂ ಮಸಾಲ ಏನು ಮಾರ್ಕೆಟಲ್ಲಿ ಸಿಗುತ್ತೆ. ಇದು ಇವಾಗ ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಬೆಣ್ಣೆ ಅವಶ್ಯ ಇಲ್ಲ, ತುಪ್ಪ ಅವಶ್ಯ ಇಲ್ಲ. ಎಣ್ಣೆ ಹಾಕಿ ಎಲ್ಲ ವೆಜಿಟೇಬಲ್ ಬೇಯಿಸ್ಕೊಂಡು ನೋಡಿರಿ, ಮಸ್ತ ಬರ್ತತಿ. ನಮ್ಮ ಅಕ್ಕ ಹೇಳಿದ್ದು ನಿಜ ಅಂತ ನೀವೇ ಅನ್ಕೊತೀರ. ಎಲ್ಲ ಫ್ರೈ ಆದಮೇಲೆ ನೀವು ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿ ನೋಡಿರಿ. ನಾನು ಸಾಸ್ ಇಲ್ದೇ ಮಾಡೋದು ತೋರಿಸಿದ್ದೀನಿ, ಸಾಸ್ ಅವಶ್ಯನೇ ಇಲ್ಲ ಇದಕ್ಕೆ. ನೋಡಿ ಎಷ್ಟು ಮಜಾ ಆಗ್ತತಿ ಅಂದರೆ, ಬರ್ತಿ ಅಂದರೆ ಬರ್ತಿ ಚಲೋ ಬರ್ತೈತಿ ಫ್ರೆಂಡ್ಸ್ ಫ್ರೈಡ್ ರೈಸು. ಇದಕ್ಕೆ ನೀವು ಸೂಪ್ ಮಾಡ್ಕೋಬೋದು, ದಾಲ್ ಮಾ ದಾಲ್ ಮಾಡ್ಕೋಬೋದು. ನೋಡಿ ನೋಡಿ ಫ್ರೆಂಡ್ಸ್, ನೀವು ಒಂದ್ಸಲ ಮಾಡಿರಿ ಫ್ರೈಡ್ ರೈಸು, ಮಸ್ತ ಬರ್ತೈತಿ. ಒಬ್ಬ ಫ್ರೆಂಡು ನಂಗೆ ಹೇಳಿದರು, ಅವ್ರ ಸಿಸ್ಟರು ಹೇಳಿದರು ಫ್ರೈಡ್ ರೈಸ್ ಮಾಡಿರಿ ಅಂತ, ಅದಕ್ಕೆ ಮಾಡಿ ತೋರಿಸ್ತಾ ಇದ್ದೀನಿ. ನಾ ಸಾಸ್, ನೀವು ಬೇಕಾದ್ರೆ ಸಾಸ್ ಹಾಕಿ ಮಾಡೋದು ತೋರಿಸ್ರಿ ಅಂದರೆ ನೆಕ್ಸ್ಟ್ ತೋರಿಸ್ತೀನಿ. ನಾನು ನಿಮಗೆ ಸಾಸ್ ಮಾಡಿ ತೋರಿಸ್ತೀನಿ, ಸಾಸ್ ಹಾಕಿ ಹೇಗೆ ಮಾಡೋದು ಅಂತ. ಸಾಸಿನ ಅವಶ್ಯನೇ ಇಲ್ಲ ನೋಡಿ. ನೀವು ಇದಕ್ಕೆ ಬೇ ಇದಿಷ್ಟೇ ಮಾಡೋದು, ಇದಕ್ಕೆ ಸಾಸ್ ಹಾಕ್ಕೋಬೇಕಷ್ಟೇ, ಮತ್ತೇನಿಲ್ಲ, ಅದೇನು ಮಾಡೋದೇನಿಲ್ಲ. ನೋಡಿ, ಸ್ಪ್ರಿಂಗ್ ಆನಿಯನ್ ಟೇಸ್ಟಿಗೋಸ್ಕರ ಹಾಕ್ರಿ ಅಂತ ಹೇಳ್ತೇನೆ. ನೋಡಿರಿ, ಫ್ರೈಡ್ ರೈಸ್ ನಾನು ಮಾಡಿರೋ ಫ್ರೈಡ್ ರೈಸ್ ಹೇಗಾಗಿದೆ ಅಂತ ಹೇಳಿ. ಇವತ್ತು ನನ್ನ ನಾನು ಮಾಡಿರೋ ಗಿಣ್ಣದ ರೆಸಿಪಿಗೆ ಹತ್ತು ಮಂದಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಮತ್ತೆ ಸಿಗ್ತೀನಿ, ಬಾಯ್.